ಹಾ, ಬನ್ನಿ ನೋಡಿ, ಬನ್ನಿ.
ಅಪ್ಪ, ಯಾಕೋ ಹುಷಾರೇ ಇಲ್ಲ, ಇವತ್ತು ಹೋಗೋದ್ ಬೇಡ, ನಾಳೆ ರಜೆ ಇದೆ ಅಲ್ವಾ, ನಾಳೆ ಹೋಗೋಣ.
ಏನೋ ಇದು, ಈ ಹೆಣ್ಮಕ್ಳ ಮನ್ಸು ಫಿಶ್ ತರ, ಅಂದ್ರೆ ಚಂಚಲ.
ಛೇ, ಏನ್ ನೀನು ಎಷ್ಟು ಆಸೆಯಿಂದ ಬಂದಿದ್ದೆ ಗೊತ್ತಾ, ನಾನು ಎಲ್ಲ ಹಾಳು ಮಾಡಿಟ್ಟೆ. ಬುದ್ಧಿ ಇದ್ರು ಚಿಕ್ಕ ಮಕ್ಕಳು ಅಂತ ಪ್ರೂವ್ ಮಾಡ್ಬಿಟ್ರಿ. ಯಾಕೆ ನೀವು ಹೀಗೆ?
ಏನಕ್ಕ ನೀವು, ಆರೋಗ್ಯ ನಮ್ ಕೈಲಿರುತ್ತಾ? ನೆನ್ನೆ ರಾತ್ರಿ ಎಲ್ಲ ಮಳೆ ಮಳೆ ಮಳೆ.
ಮಳೆ ಅಂದ್ರೆ ನೀನೇನ್ ಟೆರೆಸ್ ಮೇಲೆ ಮಲ್ಗಿದ್ಯಾ?
ಹ್ಮ್.
ಇಲ್ಲ ನೀನು ಮಳೆ ಜೊತೆ ಬಿಂದಿಯಲ್ಲಿ ನೀರ್ ಸುರಿತಾ ಇದ್ಯಾ? ಏನನ್ನೋ ಒಂದು ಪ್ರಾಬ್ಲಮ್ ಇದ್ದೇ ಇರತ್ತೆ ಕಣ್ಣು. ನನ್ನ ನೋಡಿದ್ರೆ ಜಸ್ಟ್ ಚೆನ್ನಾಗಿಲ್ಲ ಅಂದ್ರೆ, ಇವತ್ ನೋಡಿದ್ರೆ ಹೆಲ್ತ್ ಚಲ್ಲಿ ಇಲ್ಲ ಅಂತ ಇದ್ದಾರ. ನಾಳೆ ಇನ್ನೇನಂತೀಯೋ?
ನಾಳೆ ಕೈಕಾಲು ಆಡಲ್ಲ ಅಂತಾಳೆ ಏನೋ ಗೊತ್ತಿಲ್ಲ. ಪಾಪ ನೋಡಿ ಇವ್ರಗಳ ಮುಖ ನೋಡು. ನಾನ್ ಎತ್ಕೊಂಡು ಹೋಗ್ತೀನಿ, ಬರ್ತೀಯಾ?
ಸ್ವಲ್ಪ ದೂರ ಹೆಂಗೋ ನಾವ್ ಎತ್ಕೊಂಡ್ ಹೋಯ್ತೀವಪ್ಪ. ಕರೆಕ್ಟ್ ಇದ್ಯಾ? ನೀನು ಕಾಲಿಟ್ಕೊ, ನಾನು ಕೈ ಇಟ್ಕೊಂತೀನಿ.
ಆಯ್ತಾಯ್ತು, ನಗಿ ನಗಿ, ಚೆನ್ನಾಗ್ ನಗಿ. ಇವತ್ತು ಅಮಾವಾಸ್ಯೆ ದೀಪಾವಳಿ ಇದೆ, ನಾನ್ಯಾಕ್ ನಿಮ್ಗಳ ಜೊತೆ ಜಗಳ ಆಡ್ಬೇಕು? ಕತ್ಲು ಕಳೆದ ಮೇಲೆ ಬೆಳಕು ಬಂದೇ ಬರುತ್ತೆ.
ಬೆಳಕ್ ಬರ್ಬೇಕು ಅಂದ್ರೆ ಯಾರಾದ್ರೂ ಟಿಕ್ ಅಂತ ಸ್ವಿಚ್ ಹಾಕ್ಬೇಕಲ್ಲ. ನಾನೇ ಸ್ವಿಚ್. ನಿನ್ ಕೈ ಕೊಡು. ಟಿಕ್.
ಆ.
ನೋಡು, ಬೆಳಕ್ ಬರ್ತಾ? ನಡಿ ಹೋಗೋಣ.
ಅಯ್ಯಪ್ಪ ಬೇಡ, ನಾನ್ ಬರೋದೇ ಇಲ್ಲ.
ನೋಡು, ಈಗ ಬರಲ್ಲ ಅನ್ನೋ ತಪ್ಪು ತಾನೆ. ನೋಡಿ, ಇವ್ರಿಬ್ರು ಬೆಟ್ಟಕ್ಕೆ ಹೋಗ್ಬೇಕು ಹೋಗ್ಬೇಕು ಅಂತ ಒಂಟಿ ಕಾಲಲ್ಲಿ ನಿಂತಿದ್ದಾರೆ. ಇವ್ರ ಮುಖ ನೋಡಿದ್ರೆ ನನ್ಗೂ ಅಯ್ಯೋ ಪಾಪ ಅನ್ನಿಸ್ತದೆ. ಪ್ಲೀಸ್ ಬಾ ಹೋಗೋಣ.
ಪ್ಲೀಸ್ ಬಾ,
ಪ್ಲೀಸ್ ಬಾ.
ಎತ್ಕೊಂಡು ಹೋಗೋಣ, ಬನ್ನಿ ಬನ್ನಿ.
ಅಯ್ಯೋ ಅಕ್ಕ ಪ್ಲೀಸ್ ಇಳ್ಸು, ಬೆಟ್ಟದ ಮೇಲೆ ಗಾಳಿ ಜಾಸ್ತಿ ಇರುತ್ತೆ. ಸ್ಕೂಲ್ ರಜೆ ತಗೊಂಡ್ರೆ ಹೋಮ್ವರ್ಕ್ ಜಾಸ್ತಿ ಇರುತ್ತೆ, ಮತ್ತೆ ಪಾಠ ಏನು ಅಂತ ಅರ್ಥನೂ ಆಗಲ್ಲ. ಇಳ್ಸಕ್ಕ ಪ್ಲೀಸ್, ಅಕ್ಕ ಪ್ಲೀಸ್ ಇಳ್ಸು, ಅಕ್ಕ ಇಳ್ಸಕ್ಕ, ಅಕ್ಕ ಇಳ್ಸು.
ನೋಡಿ, ನಾಳೆಯಿಂದ ನಾನು ಬರಲ್ಲ, ನಿಮ್ಮ ಇಷ್ಟ ಏನಾದ್ರೂ ಮಾಡ್ಕೊಳ್ಳಿ.
ಮತ್ತೇನ್ ಮಾಡೋದು ಅಕ್ಕ? ಇವಳು ನೋಡಿದ್ರೆ ಬೇಡ ಬೇಡ ಅಂತ ಇದ್ದಾಳೆ. ನಾಳೆನೂ ಹೋಗೋಣ ಬಾ. ನಾಳೆ ನನ್ನ ಕಾರ್ನ ಕೊದ್ಬೇಕು, ಮುಖ
ಗುದ್ಬಿಡ್ತೀನಿ. ಇಲ್ಲ ಇಲ್ಲ ಇಲ್ಲ, ನಾಳೆ ಬಂದೇ ಬರ್ತೀನಿ, ಯಾವುದೇ ಕಾರಣ ಕೊಡಲ್ಲ.
ನಾಳೆ ನಾನು ಬರ್ತೀನೋ ಇಲ್ವೋ ಗೊತ್ತಿಲ್ಲ.
ಇಲ್ಲ ಇಲ್ಲ, ಬರ್ಲೇಬೇಕು. ಬರ್ಲಿಲ್ಲ ಅಂದ್ರೆ ನಾನ್ ನಡ್ಕೊಂಡು ಹೋಗ್ತೀನಿ.
ಇಲ್ಲ ಇಲ್ಲ, ನಮ್ಮ ಅಕ್ಕ ಬಂದೇ ಬರ್ತಾರೆ ಅಲ್ವಾ ಅಕ್ಕ?
ನಡಿ, ವಾಪಸ್ ಮನೆಗೆ ಹೋಗೋಣ.
ಯಾಕ್ರಪ್ಪ ಎಲ್ಲರೂ ಒಂದೊಂದ್ ದಿಕ್ಕಲ್ಲಿ ಒಂದೊಂದ್ ತರ ಇದ್ದೀರಾ? ಏನಾಯ್ತು? ಏ, ನಿನ್ನೆ ಕೇಳ್ತಿರೋದು, ಏನಾಯ್ತು? ನನ್ ಜೊತೆ ಮಾತಾಡಲ್ವಾ? ಪಕ್ಕ. ನನಗೆ ಕೋಪ ಬಂದ್ರೆ ನಾನೇನ್ ಮಾಡ್ತೀನೋ ನನ್ಗೆ ಗೊತ್ತಿಲ್ಲ. ತಾರ, ಏನಾಯ್ತಂತ ಕಿವಿ ಇಟ್ಟು ಕೇಳು. ನಾನ್ ಕೇಳಕ್ ಹೋದ್ರೆ ಇವ್ನು ಹುಲಿ ತರ ಅಟ್ಟಿಸ್ಕೊಂಡ್ ಬರ್ತಾನೆ.
ಯಾರಿಗೋ ಯಾರಿಗೋ ಹೇಳ್ತಿದ್ಯಾ? 2 ದಿನದಿಂದ ಫೋನ್ ಮಾಡ್ತಿದ್ರೆ ಫೋನ್ ತೆಗಿದೇ ಇರೋ ನೀನು, ಇವಳು, ಅವನು, ಇವಳು, ಇವನು, ಎಲ್ರೂ ಅಷ್ಟೇ.
ಯಪ್ಪ, ನನ್ನ ಹತ್ರ ಎಲ್ಲಿದೆಯ ಫೋನು? ಅದ ನನ್ನ ತಾಯಿಯದ್ದು, ಹೋಯ್ತಾನೆಯ.
ನಿಮ್ಮಮ್ಮ ಹಸುವಿನಂತ ಮನಸ್ಸಿರೋ ತಾಯಿ. ಎಲ್ರು ಯಾಕೆ ಹೀಗಿದಾರ ಅಂತ ಕೇಳ್ತಿದ್ದಾಳೆ, ಹೇಳ್ರಿ.
ಹೇಳಲ್ಲ. ಯಾಕೆ ಹೇಳ್ಬೇಕು? ಹೇಳಲ್ಲ ಕಾರಣ ಹೇಳಲ್ಲ. ಹೇಳಿದ್ರೆ ನೀವ್ ಇಲ್ಲಿರಲ್ಲ, ಅದಕ್ಕೆ ಹೇಳಲ್ಲ. ಆಯ್ತು, ನಾನ್ ಕೈ ಕಟ್ಟಿ ನಿಂತ್ಕೋತೀನಿ. ಇವಾಗ ನೀವೇ ಹೇಳಿ. ನಾನು 10 ಅನ್ಸೋದ್ರೊಳಗಡೆ ಎಲ್ಲರೂ ಹೇಳ್ಬೇಕು.
ಏನು ಏನು ಕಂಡೀಷನ್? ನೀನ್ ಹೀಗ್ ಕೈ ಕಟ್ಕೊಂಡ್ ನಿಂತ್ಕೊಂಡ್ಬಿಟ್ರೆ ಹೇಳ್ಬೇಕಾ? ಹೇಳಿದ್ರೆ ನಿಮ್ಗೆಲ್ಲ ನೋವಾಗುತ್ತೆ.
ಅಯ್ಯೋ ರಾಮ, ನಿಮ್ಗಳ ಜೊತೆ ಇರೋ ಬದಲು ಅಲ್ಲಿ ಪ್ರಾಣಿಗಳಿದಾವಲ್ಲ, ಅವ್ರ ಜೊತೆ ಇರೋದೇ ಬೆಟರು. ಓ ಹೈಶಿ, ನೋಡ್ರಪ್ಪ, ನಮ್ಗಿಂತ ಪ್ರಾಣಿಗಳೇ ಬೆಟ್ರು ಅಂತವನೆ. ಹಂಗಾದ್ರೆ ಎಲ್ಲಿ ಹಾಕೊಂಡು ನಿಂತ್ಕೊಂಡಿದ್ಯಾ? ಹೋಗ. ಮುಖ ಏನ್ ಮಾಡ್ತಿದ್ಯಾ? ಹೋಗ.
ಇಲ್ಲಿ ಯಾರ್ಯಾರು ಯಾವ್ಯಾವ ಪ್ರಾಣಿಗಳು ಅಂತ ಹೇಳು.
ನೀನು ನೀರಾನೆ, ಇವನು ಚಿಂಪಾಂಜಿ, ಇವನು ಜಿರಾಫೆ, ಇವನು ಕೋತಿ, ಇವಳು ಬೆಕ್ಕು, ನಾನು ಗಿಳಿ.
ನಿನ್ನ ಗಿಳಿ ಅಂತ ಹೇಳಿ ನಮ್ನೆಲ್ಲ ಚಿಂಪಾಂಜಿ ಕೋತಿ ಅಂತ್ಯ?
ಬರೀ ಮಾತಲ್ಲೇ ಆಯ್ತು, ಒಂದಕ್ಕೂ ಉತ್ತರ ಸಿಗಲ್ಲ. ನಾನ್ ನಿಮ್ಗೆಲ್ಲ ಏನ್ ಹೇಳಿದ್ದೆ? ರೋಡಲ್ಲಿ ಬಿದ್ದಿರೋ ಕಸ ಎಲ್ಲ ತಗೊಂಡೋಗಿ ಸೈಡ್ಗೆ ಹಾಕಿ ಅಂತ. ಯಾರಾದ್ರೂ ಬಂದ್ರಾ?
ಯಾಕ್ ಬರ್ತಾರೆ? ಅವ್ರೇನ್ ರೋಡಲ್ಲ ಮಲ್ಗೋದು, ಅವ್ರ ಮನೇಲಿ ಮಲಗ್ತಾರೆ. ತಿಂದು ತಿಂದು ರೋಡ್ ಬಿಸಾಕ್ತಾರಲ್ಲ, ಅವ್ರಿಗೇನ್ ಗೊತ್ತು ಸ್ವಚ್ಛ ಭಾರತ ಅಂದ್ರೆ ಏನು ಅಂತ?
ಗೊತ್ತು, ನಾನೇನು ತಿಂದು ರೋಡಿಗೆ ಬಿಸಾಕಲ್ಲ, ಬ್ಯಾಗಲ್ಲಿ ಇಟ್ಕೊಂಡ್ ಮನೆಗೆ ತಗೊಂಡೋಯ್ತೀನಿ.
ಯಾಕ ಅಷ್ಟೊಂದು ಸುಳ್ಳು ಹೇಳ್ತೀಯಾ? ತಿಂದು ಮುಗ್ದಿದ ತಕ್ಷಣ ರೋಡಿಗೆ ಬಿಸಾಕಿದ್ದನ್ನ ನಾನೇ ನೋಡಿದ್ದೀನಿ, ಹಾಗೆ ವಿಡಿಯೋನು ಮಾಡಿದ್ದೀನಿ. ಏನು ವಿಡಿಯೋ ಮಾಡ್ತಿದ್ದೀನಿ, ವಿಡಿಯೋ ಮಾಡ್ತಿದ್ದೀನಿ ಅಂತಾನೆ. ದೊಡ್ಡವನಂದ್ಮೇಲೆ ಇವನು ಕ್ಯಾಮ್ರಾ ಇರ್ತಾನೆ ಅನ್ಸುತ್ತೆ. ಹಂಗೆಲ್ಲ ವಿಡಿಯೋ ಮಾಡ್ಕೊಂಡು ಕಣೋ, ಡಿಲೀಟ್ ಮಾಡು. ನೀವೆಲ್ಲರೂ ತಿಂದು ಬಿಸಾಕಿರೋದನ್ನ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಮೊದ್ಲು ರೋಡಲ್ಲಿರೋ ಕಸ ಎಲ್ಲ ಸೈಡ್ಗೆ ಹಾಕಿ, ಕಸದವ್ರು ಬಂದು ತಗೊಂಡು ಹೋಗ್ತಾರೆ. ಆಯ್ತು, ಸಾರಿ.
ತಪ್ಪನ್ನ ಸರಿ ಮಾಡ್ಕೊಳ್ಳೋಣ. ರೋಡಲ್ಲಿ ಬಿದ್ದಿರೋ ಕಸಗಳನ್ನ ಎತ್ ಸೈಡ್ ಹಾಕೋಣ. ಬನ್ನಿ ಬನ್ನಿ, ನಡೀರಿ.
ಅಮ್ಮ ಯಾಕೋ ಹುಷಾರೇ ಇಲ್ಲ,
ಅಮ್ಮ, ಯಾಕೋ ಹುಷಾರೇ ಇಲ್ಲ, ಇವತ್ತು ಹೋಗೋದ್ ಬೇಡ.
ಇವತ್ತು ಹೋಗೋದು ಬೇಡ. ಜೋರಾಗಿ ಹೇಳು, ಪಟಾಕಿ ಇದೆ, ಜೋರಾಗಿ ಹೇಳು.
ಯಾಕೋ ಹುಷಾರೇ ಇಲ್ಲ, ಇವತ್ತು ಹೋಗೋದ್ ಬೇಡ.
ನಾಳೆ ರಜೆ ಇದೆ ಅಲ್ವಾ, ನಾಳೆನೇ ಹೋಗೋಣ.
ನಾಳೆ ರಜೆ ಇದೆ ಅಲ್ವಾ, ನಾಳೆನೇ.
ಆಕ್ಷನ್.
ಯಾಕೆ ನೀವೆಲ್ಲ ಹೀಗೆ?
ಬುದ್ಧಿ ಇದ್ರು ಚಿಕ್ಕ ಮಕ್ಳು ಅಂತ ಪ್ರೂವ್, ಉಲ್ಟಾ ತಗೋ. ಬುದ್ಧಿ ಇದ್ರು ಚಿಕ್ಕ ಮಕ್ಳು ಅಂತ ಪ್ರೂವ್ ಮಾಡ್ಬಿಟ್ರಿ, ಯಾಕೆ ಹೀಗೆ? ಆಕ್ಷನ್.
ಬುದ್ಧಿ ಇದ್ರು ಚಿಕ್ಕ ಮಕ್ಕಳ ತರ ಪ್ರೂವ್ ಮಾಡ್ಬಿಟ್ರಿ, ಯಾಕೆ ಹೀಗೆ?
ಆ ಬುದ್ಧಿ ಇದ್ರು ಚಿಕ್ಕ ಮಕ್ಳು ತರ ಅಲ್ಲ, ಚಿಕ್ಕ ಮಕ್ಳು ಅಂತ. ಆಕ್ಷನ್.
ಬುದ್ಧಿ ಇದ್ರು
ಏನಾದ್ರೂ ಒಂದು ಕಾರಣ ಇದ್ದೇ ಇರತ್ತೆ ಕಣೋ.
ಇಲ್ಕೇನೋ ಒಂದ್ ಕಾರಣ ಇದ್ದೇ ಇರತ್ತೆ.
ಇವಳಿಗೆ ಏನಾದ್ರೂ ಒಂದು ಕಾರಣ
ಇಲ್ಕೇನೋ ಒಂದು ಕಾರಣ ಇದ್ದೇ ಇರತ್ತೆ ಕಣೋ.
ಇದ್ದೇ ಇರತ್ತೆ ಕಣೋ. ನಿನ್ನೆ ನೋಡಿದ್ರೆ ಡ್ರೆಸ್ ಚೆನ್ನಾಗಿಲ್ಲ ಅಂದ್ಲು.
ನನ್ನ ನೋಡಿದ್ರೆ ಡ್ರೆಸ್ ಚೆನ್ನಾಗಿಲ್ಲ ಕಾರಣ ಇದ್ದೇ ಇರತ್ತೆ ಕಣೋ.
ನಿನ್ನೆ ನೋಡಿದ್ರೆ ಡ್ರೆಸ್ ಚೆನ್ನಾಗಿಲ್ಲ ಅಂದ್ಲು.
ನನ್ನ ನೋಡಿದ್ರೆ ಡ್ರೆಸ್ ಚೆನ್ನಾಗಿಲ್ಲ ಅಂದ್ಲು.
ಕರೆಕ್ಟ್. ಇವಳಿಗೆ ಏನಾದ್ರೂ ಒಂದು ಆಕ್ಷನ್.
ಇಲ್ಕೇನನ್ನೋ ಒಂದು ಪ್ರಾಬ್ಲಮ್ ಇರತ್ತೇ ಇರತ್ತೆ.
ಕರೆಕ್ಟ್. ನಿನ್ನೆ ನೋಡಿದ್ರೆ ಡ್ರೆಸ್ ಚೆನ್ನಾಗಿಲ್ಲ ಅಂದ್ಲು. ಇವಳಿಗೆ ಏನಾದ್ರೂ ಒಂದು ಪ್ರಾಬ್ಲಮ್ ಇದ್ದೇ ಇರತ್ತೆ ಕಣೋ. ಆಕ್ಷನ್. ಈ ಆಕ್ಷನ್ ಮೇಲೆ ತಗೋಬೇಡ, ಕಟ್ ಮಾಡೋಕ್ಕಾಗಲ್ಲ.
ಇಲ್ಕೇನನ್ನೋ ಒಂದು
ಆಕ್ಷನ್
ಇಲ್ಕೇನಲ್ಲ.
ಅಂತ ಅವಳನ್ನೇ ನೋಡ್ಬೇಕು. ರೆಡಿ. ಆ ಕಡೆ ನೋಡ್ತಿದ್ದೆ. ಆಕ್ಷನ್. ಆಕ್ಷನ್.
ನಾಳೆ ಇನ್ನೇನ
ಆಕ್ಷನ್ ಮೇಲೆ ತಗೋಬೇಡ.
ನೋಡು ಪಾಪ, ನೋಡೆ ಇವ್ರುಗಳ ಮುಖ
ಅಲ್ಲ ನೋಡು ಪಾಪ ಇವ್ರುಗಳ ಮುಖ ನೋಡು.
ನೋಡು, ಪಾಪ ಇವ್ರುಗಳ ಮುಖ ನೋಡು.
ಹಾ, ನಾಳೆ ಕೈ ಕಾಳೆ ಇವನು
ಕರೆಕ್ಟ್ ಕರೆಕ್ಟ್. ನಾನ್ ಇವನ್ ಕೈ ಎತ್ಕೊಂತ, ಸರಿ, ಇವನ್ ಕಾಲ್ ಎತ್ಕೊಂತ, ನಾನ್ ಕೈ ಎತ್ಕೊಂತೀನಿ.
ಅಂತ ನಗ್ತೀರ ನೀವು ಮೂರ್ ಜನ ಅವಾಗ. ಹಾ, ಹ್ಞೂ, ನಾವು ಸ್ವಲ್ಪ ದೂರ ಎತ್ಕೊಂಡು ಹೋಗ್ತೀವಿ.
ನಾವು ಒಂದ್ ಸ್ವಲ್ಪ ದೂರ ಎತ್ಕೊಂಡು ಹೋಗ್ತೀವಿ.
ಆ ಕಡೆ ನೋಡು, ಅಲ್ಲೆಲ್ಲ ನೋಡ್ಬೇಡ. ನಿಂದೆ ನೆಕ್ಸ್ಟ್ ಜಸ್ಟ್. ಹ್ಞೂ ಕರೆಕ್ಟು.
ಕರೆಕ್ಟು.
ಇವನು ಕಾಲು ಹಿಡ್ಕೋತಾನೆ, ನಾವು ನಾನು ಕೈ ಹಿಡ್ಕೋತೀನಿ.
ಕರೆಕ್ಟು. ಇವನ್ ಕೈ ಇಟ್ಕೊಂತಾನೆ, ನಾವು ಕಾಲ್ ಎತ್ಕೊಂತೀವಿ.
ಕೈ ಹಿಡ್ಕೋತೀವಿ, ಕೈ ಹಿಡ್ಕೋತೀವಿ. ಇವನು ಕಾಲು ಹಿಡ್ಕೋತಾನೆ,
ಇವನ್ ಕಾಲ್ ಎತ್ಕೊಂತಾನೆ,
ನಾನು ಕೈ ಹಿಡ್ಕೋತೀನಿ.
ನಾವು ಕೈ ಎತ್ಕೊಂತೀವಿ.
ನಾವು ಅಲ್ಲ, ನಾನು.
ನಾನು ಕೈ ಎತ್ಕೊಂತೀನಿ.
ಹಾ ಹೇಳು. ಫಸ್ಟ್ ಮಾನಿಟರ್ ಮಾಡು, ಫಸ್ಟ್ ನಿಂದೆ.
ನೋಡು, ಬೇಕಾದ್ರೆ ನಾನು ಎತ್ಕೊಂಡು ಹೋಗ್ತೀನಿ, ಬರ್ತೀಯಾ?
ಹ್ಞೂ
ಸ್ವಲ್ಪ ದೂರ ಎತ್ಕೊಂಡೈತೀವಪ್ಪ.
ಹ್ಞೂ, ನಾವು ಸ್ವಲ್ಪ ದೂರ.
ನಾವು ಸ್ವಲ್ಪ ದೂರ ಎತ್ಕೊಂಡೈತೀವಪ್ಪ.
ನೀನು
ನೀನು ಕೈ ಇಟ್ಕೊ, ನೀನು ಕಾಲಿಟ್ಕೊ ನಾನು.
ಅಲ್ಲ, ಕರೆಕ್ಟಾಗಿ ಹೇಳ್ದೆ. ಎಲ್ಲೆ ತಲೆ ಎಲ್ಲೆಲ್ಲ ಇರುತ್ತೆ ನಿನಗೆ. ಅಲ್ಲ, ಕರೆಕ್ಟಾಗಿ ಹೇಳ್ದೆ. ನಗಿ ನಗಿ, ಚೆನ್ನಾಗಿ ನಗಿ.
ಆಯ್ತಾಯ್ತು, ಏನು ಮಾಡಕ್ಕಾಗಲ್ಲ. ನಗಿ ನಗಿ, ಚೆನ್ನಾಗಿ ನಗಿ.
ಇವತ್ತು ಅಮಾವಾಸ್ಯೆ ದೀಪಾವಳಿ.
ಇವತ್ತು ಅಂಬಾಸೆ ದೀಪಾವಳಿ.
ಸುಮ್ಮನೆ ಯಾಕೆ ನಾನು ನಿಮ್ಗಳ ಜೊತೆ ಜಗಳ ಮಾಡ್ಬೇಕು?
ಸುಮ್ಮನೆ ಯಾಕೆ ನಾನು ನಿಮ್ಗಳ ಜೊತೆ ಜಗಳ ಮಾಡ್ಬೇಕು?
ಕತ್ಲು ಕಳೆದ್ಮೇಲೆ ಬೆಳಕು ಬಂದೇ ಬರುತ್ತೆ.
ಕತ್ಲು ಕಳೆದ ಮೇಲೆ ಬೆಳಕು ಬಂದೇ ಬರುತ್ತೆ.
ಹಾ ಹೇಳು. ಆಯ್ತಾಯ್ತು, ನಗಿ ನಗಿ.
ಆಯ್ತಾಯ್ತು, ನಗಿ ನಗಿ,
ಏ ಜೋರಾಗಿ ನಗಿ, ಏನು ಮಾಡಕ್ಕಾಗಲ್ಲ.
ಜೋರಾಗಿ ನಗಿ, ಏನು ಮಾಡಕ್ಕಾಗಲ್ಲ.
ಇವತ್ತು ಅಮಾವಾಸ್ಯೆ
ಇವತ್ತು ಅಂಬಾಸೆ ದೀಪಾವಳಿ.
ನಾನ್ ನಿಮ್ ಜೊತೆ ಜಗಳ ಆಡಲ್ಲಪ್ಪ.
ನಾನ್ ನಿಮ್ ಜೊತೆ ಜಗಳ ಆಡಲ್ಲಪ್ಪ.
ಹಿಂಗೆ ಹಿಂಗೆ ಕಣ್ಣು ದೊಡ್ಡದು. ನಾನ್ ನಿಮ್ ಜೊತೆ ಜಗಳ ಆಡಲ್ಲಪ್ಪ.
ನಾನ್ ನಿಮ್ ಜೊತೆ ಜಗಳ ಆಡಲ್ಲಪ್ಪ.
ಕತ್ಲು ಕಳೆದ್ಮೇಲೆ ಬೆಳಕು ಬಂದೇ ಬರುತ್ತೆ.
ಕತ್ಲು ಕಳೆದ ಮೇಲೆ ಬೆಳಕು ಬಂದೆ. ಯಾರಾದ್ರೂ
ಟಿಕ್ ಅಂತ ಸ್ವಿಚ್ ಹಾಕ್ಬೇಕಲ್ಲ.
ಟಿಕ್ ಅಂತ ನಾನೇ ಸ್ವಿಚ್.
ಇರು ಇರು, ಸ್ವಿಚ್ ಹಾಕ್ಬೇಕಲ್ಲ.
ಸ್ವಿಚ್ ಹಾಕ್ಬೇಕಲ್ಲ.
ನಾನೇ ಆ ಸ್ವಿಚ್ಚು ಅಷ್ಟೇ.
ನಾನೇ ಸ್ವಿಚ್.
ಬರಲ್ಲ ಅಂತ ಹೇಳ್ತಾ ಇದೆಯಲ್ಲ, ಬರಲ್ಲ ಅಂತ ಹೇಳ್ತಾ ಇದೆಯಲ್ಲ, ಇದು ಸರಿನಾ?
ಜೋರು ಜೋರು ನೋಡಿ, ಎಷ್ಟು ಇಬ್ರು ಎಷ್ಟು ಹೋಗ್ಬೇಕು ಹೋಗ್ಬೇಕು ಅಂತ ತುದಿಗಾಲಲ್ಲಿ ನಿಂತಿದ್ದಾರೆ ನೋಡು. ಹೋಗ್ಬೇಕು ಹೋಗ್ಬೇಕು ಅಂತ, ಬೆಟ್ಟಕ್ಕೆ ಬೆಟ್ಟಕ್ಕೆ ಹೋಗ್ಬೇಕು, ಬೆಟ್ಟಕ್ಕೆ ಹೋಗ್ಬೇಕು ಅಂತ
ನೋಡು, ಇವ್ರಿಬ್ರು ಬೆಟ್ಟಕ್ ಹೋಗ್ಬೇಕು ಹೋಗ್ಬೇಕು ಅಂತ ತುದಿ ಕಾಲಲ್ಲಿ ನಿಂತಿದ್ದಾರೆ.
ತುದಿಗಾಲಲ್ಲಿ ನಿಂತಿದ್ದಾರೆ. ಹಾ ಜಕ್ಷು, ಅವರು ಸ್ವಲ್ಪ ಮಾತಾಡಿದಾಗ ಕ್ಯಾಮ್ರಾ ಅಲ್ಲಿರೋ ಕಾರಣ ಸ್ವಲ್ಪ ಅವರನ್ನ ನೋಡಿ ಇವಳನ್ನೇ ನೋಡ್ತಾ ಇರ್ಬೇಕು.
ನೋಡಿ, ಇವ್ರಿಬ್ರು
ರೆಡಿ? ಫಸ್ಟ್ ಅಲ್ಲಿ ನೋಡ್, ಸಮನ್ವಿನ ನೋಡ್ತಾ ಇರು. ಆಕ್ಷನ್.
ನೋಡು, ಈಗ ಬರಲ್ಲ ಅಂದ್ರೆ ಇವ್ರು
ತುದಿಗಾಲಲ್ಲಿ ನಿಂತಾರೆ. ಬರಲ್ಲ ಅಂತ ಹೇಳೋದು ತಪ್ಪಲ್ವಾ? ಆಕ್ಷನ್.
ನೋಡಿ, ಇವಾಗ ಬರಲ್ಲ ಅಂದ್ರೆ ತಪ್ಪಲ್ವಾ?
ಬರಲ್ಲ ಅಂತ ಹೇಳಿದ್ರೆ ನೋಡಿ, ಇವಾಗ ಬರಲ್ಲ ಅಂತ ಹೇಳೋದು ತಪ್ಪಲ್ವಾ? ಹೇಳೋದು ಅಯ್ಯೋ ಆಗತ್ತಲ್ಲ.
ಅಯ್ಯೋ ಬೇಡ,
ಹಾ ಓಕೆ, ಹಿಡ್ಕೊ, ಹೇಳಿ, ಇವಾಗ ಡೈಲಾಗ್ ಕೊಡ್ತೀನಿ ಅಂತ ಎತ್ಕೊಂಡು ಹೋಗ್ತಾಳೆ ಸರ್, ಅಷ್ಟೇ ಒಂದು ಶಾರ್ಟ್. ಆಮೇಲೆ ಎತ್ಕೊಂಡೋಗಿ ಒಂದು ಡೈಲಾಗ್ ಇದೆ ಇಷ್ಟೇ. ಎಷ್ಟಾಯ್ತು? 12:30. ನೀನು ಎಷ್ಟು ಗಂಟೆ ಹೋಗ್ಬೇಕು ಇವಾಗ? ಹೋಗ್ಬೇಕಾ? ಹಾಂ, ಇವಾಗ ಇವತ್ತು ಮೆಹಂದಿ ಮೇಲೆ ಯಾಕದು ನೆನಪಾಗಲ್ಲ ಗೊತ್ತಿಲ್ಲ. ಇವಾಗ ಮಾಡ್ದೆ ಹಿಡ್ಕೊ. ಈಗ ಹಿಂಗಿದೆ ಅಲ್ಲ, ಎತ್ಕೊಂಡೆ ಹೋಗ್ತೀನಿ ಕಣೋ. ಅಯ್ಯೋ ಬಿಡು ಬಿಡು ಅನ್ನು.
ಅಯ್ಯೋ ಬಿಡು ಬಿಡು, ಅಯ್ಯೋ ಬಿಡು,
ಬನ್ನಿ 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 ಹಿಂಗೆ. ಹಾ ಹಿಂಗಿರುತ್ತೆ. ಅಯ್ಯೋ ಬೇಡ ಬಿಡು ಅಕ್ಕ, ಬಿಡು ಅಕ್ಕ,
ಅಯ್ಯೋ ಬೇಡ ಬಿಡು ಅಕ್ಕ, ನಾನ್ ಬರಲ್ಲ.
ಬಿಡು ಅಕ್ಕ, ಬೆಟ್ಟದಲ್ಲಿ ಜಾಸ್ತಿ ಗಾಳಿ ಇದೆ. ಇಲ್ಲಿ ಹಿಡ್ಕೊ, ಇಲ್ಲಿ.
ಬೆಟ್ಟದಲ್ಲಿ ಜಾಸ್ತಿ ಗಾಳಿ ಇದೆ,
ಬೆಟ್ಟದಲ್ಲಿ ಜಾಸ್ತಿ ಗಾಳಿ ಇದೆ.
ಬೆಟ್ಟದಲ್ಲಿ ಜಾಸ್ತಿ ಗಾಳಿ ಇದೆ.
ನಾಡಿದಿಂದ ಸ್ಕೂಲ್ ಶುರು ಆಗುತ್ತೆ.
ನಾಳೆದಿಂದ ಸ್ಕೂಲ್ ಶುರು ಆಗುತ್ತೆ.
ಇಳಿಸು ಇಳಿಸು. ರಜೆ ಮಾಡಿದ್ರೆ ಹೋಮ್ವರ್ಕ್ ಜಾಸ್ತಿ ಇರುತ್ತೆ,
ರಜೆ ಮಾಡಿದ್ರೆ ಹೋಮ್ವರ್ಕ್ ಜಾಸ್ತಿ ಇರುತ್ತೆ,
ಮತ್ತೆ ಪಾಠನೇ ಅರ್ಥ ಆಗಲ್ಲ.
ಮತ್ತೆ ಪಾಠನೇ ಅರ್ಥ ಆಗಲ್ಲ.
ಪ್ಲೀಸ್ ಅಕ್ಕ ಬಿಡು, ಇಳಿಸು ಇಳಿಸು ಇಳಿಸು.
ಪ್ಲೀಸ್ ಅಕ್ಕ ಬಿಡು, ಇಳ್ಸು.
ಹಾ ಹಾ ಇನ್ನೊಂದ್ಸಲ. ಅಯ್ಯೋ ಬೇಡ ಅಕ್ಕ ಬಿಡು ಬಿಡು, ನಾಳೆನೆ ಹೋಗೋಣ ಬಿಡಿ.
ನಾಳೆನ ಹೋಗೋಣ ಬಿಡಿ.
ನಾಳೆ ನೀನ್ ಏನಾರ ಕಾರಣ ಕೊಡ್ಬೇಕು,
ನಾಳೆ ನೀನು ಏನನ್ನ ಕಾರಣ ಕೊಡ್ಬೇಕು.
ಗುದ್ಬಿಡ್ತೀನಿ. ಹಾ ನಾಳೆ ನೀನೇನಾದ್ರೂ ಕಾರಣ ಕೊಡ್ಬೇಕು.
ನಾಳೆ ನೀನೇನನ್ನ ಕಾರಣ
ಅಲ್ಲಿ ನೋಡ್ಬೇಡ ಜಕ್ಷು. ನೀನೇನಾದ್ರೂ ನಾಳೆ ಕಾರಣ ಕೊಡ್ಬೇಕು.
ನಾಳೆ ನೀನೇನಾದ್ರು ಕಾರಣ ಕೊಡ್ಬೇಕು, ಮುಖ ಗುದ್ಬಿಡ್ತೀನಿ.
ಹಾ, ಆ ತರ ರೆಡಿ, ಹಂಗ್ ಮಾಡ್ಬೋದು.
ಫಸ್ಟ್ ಡೈಲಾಗ್ ಏನು?
ಮತ್ತೆ ಏನ್ ಮಾಡಕ್ಕಾಗತ್ತೆ, ಇವಳು ಬರಲ್ಲ ಅಂತಿದ್ದಾಳಲ್ಲ, ನಾಳೆನೆ ಹೋಗೋಣ ಬಿಡಿ.
ಮತ್ತೇನ್ ಮಾಡಕ್ಕಾಗುತ್ತೆ? ನಾಳೆ ಇವಳು ಬರಲ್ಲ ಬರಲ್ಲ ಅಂತ ಹೇಳ್ತಾಳೆ.
ಈ ಅಳನ್ ನೋಡು.
ನಾನ್ ನಿಮ್ಮನ್ನ ಎತ್ಕೊಂಡು ಹೋಗ್ತೀನಿ,
ಹೋಯ್ತೀನಲ್ಲ, ಹೋಗ್ತೀನಿ
ಹೋಗ್ತೀನಿ.
ಚೆನ್ನಾಗಿ. ಹಾ, ಅದೆಲ್ಲ ಆಗಲ್ಲ ಅಕ್ಕ, ನಾಳೆ ನೀವು ಬರ್ಲೇಬೇಕು.
ಅದೆಲ್ಲ ಆಗಲ್ಲ ಅಕ್ಕ, ನಾಳೆ ನೀವು ಬರ್ಲೇಬೇಕು.
ಮ್ಯಾಮ್, ನಾನು ಶಾರ್ಟ್ ತಗೋತೀರಾ?
ಹಾ, ಒಂದ್ ನಿಮಿಷ, ಮಧ್ಯದಲ್ಲಿ ಸ್ಕ್ರಿಪ್ಟ್ ಕೊಡ್ತೀನಲ್ಲ ಯಾವಾಗ್ಲೂ, ಅವಾಗ ಮಧ್ಯದಲ್ಲಿ ಮಾತಾಡ್ಬಾರ್ದು. ನಂದು ಮುಗಿದ್ಮೇಲೆ ಮಾತಾಡ್ಬೇಕು. ಶೂಟಿಂಗ್ ಅಲ್ಲೂ ಅಷ್ಟೇ, ಮಧ್ಯದಲ್ಲಿ ಮಾತಾಡ್ಬಾರ್ದು, ಓಕೆನಾ? ಅದೆಲ್ಲ ಆಗಲ್ಲ ಅಕ್ಕ, ಬರ್ಲೇಬೇಕು.
ಅದೆಲ್ಲ ಆಗಲ್ಲ ಅಕ್ಕ, ಬರ್ಲೇಬೇಕು.
ಬಂದಿಲ್ಲ ಹಿಂಗೆ, ಬಂದಿಲ್ಲ ಅಂದ್ರೆ ಅಷ್ಟೇ,
ಬಂದಿಲ್ಲ ಅಂದ್ರೆ ಅಷ್ಟೇ,
ಎತ್ಕೊಂಡು ಹೋಗ್ತೀನಿ.
ಎತ್ಕೊಂಡು ಹೋಯ್ತೀನಿ.
ಹಾ, ರೆಡಿ. ಭಾಗ್ಯ, ನಾಳೆ ನಾನ್ ಬರ್ತೀನೋ ಇಲ್ಲೋ ಗೊತ್ತಿಲ್ಲ.
ನಾಳೆ ನಾನ್ ಬರ್ತೀನೋ ಇಲ್ವೋ ಗೊತ್ತಿಲ್ಲ.
ಅದೆಲ್ಲ ಆಗಲ್ಲ ಅಕ್ಕ,
ಅದೆಲ್ಲ ಆಗಲ್ಲ ಅಕ್ಕ, ಬರ್ಲೇಬೇಕು.
ಹಿಂಗೆ ಬರ್ಲೇಬೇಕು. ಬಂದ್ ಹಿಂಗೆ ಬಂದಿಲ್ಲ ಅಂದ್ರೆ
ಬಂದಿಲ್ಲ ಅಂದ್ರೆ ಎತ್ಕೊಂಡೋಯ್ತೀನಿ.
ರೆಡಿ.
ಮ್ಯಾಮ್, ನಂದು ಶಾರ್ಟ್ ತೆಗಿತೀರಾ?
ಬರ್ಲಿಲ್ಲ ಅಂದ್ರೆ ನಾನು ಎತ್ಕೊಂಡು ಹೋಗ್ತೀನಿ.
ಬಂದಿಲ್ಲ ಅಂದ್ರೆ ನಾನು ಎತ್ಕೊಂಡೋಯ್ತೀನಿ.
ಹಾ, ರೆಡಿ.
ಬೇಕು, ಬರ್ಲಿಲ್ಲ ಅಂದ್ರೆ ನಾನ್ ಎತ್ಕೊಂಡೋಯ್ತೀನಿ.
ಇಲ್ಲ ಇಲ್ಲ, ನಮ್ಮ ಅಕ್ಕ ಬಂದೇ ಬರ್ತಾರೆ ಅಲ್ವಾ ಅಕ್ಕ?
ಕೆಟ್ಟದಾಗ ಮಾಡಿದ್ಯಾ, ಹೋಗು. ಹಿಂಗೆ ಇರ್ತೀಯಲ್ಲ ಪಕ್ಕ, ಕಾನ್ಫಿಡೆಂಟ್ ಆಗಿ. ಅಯ್ಯೋ, ಇಲ್ಲ ಇಲ್ಲ, ನಾಳೆ ಅಕ್ಕ ಬಂದೇ ಬರ್ತಾರೆ, ಖುಷಿಯಾಗಿ ಬಾ.
ಇಲ್ಲ ಇಲ್ಲ, ನಾಳೆ ಅಕ್ಕ ಬಂದೇ ಬರ್ತಾರೆ.
ಹಾ, ರೆಡಿ, ಒನ್ ಮೋರ್. ಚೆನ್ನಾಗಿ ಮಾಡೋದು. ಇಲ್ಲ ಇಲ್ಲ, ಅದೆಲ್ಲ ಆಗಲ್ಲ. ನೀನು ಹಿಂಗೆ ಹಿಂಗೆ ತಿರುಗಿದ್ರೆ ಕ್ಯಾಮ್ರಾ ಎಲ್ಲಿದೆ?